ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ನಿಮ್ಮ kingmaker.kalki_143. ನಾನು ಎದ್ದಾಗಲೇ 9:30 ಆಗಿತ್ತು. ಟೀ ಆಗಲೇ ಆರ್ಕೊಂಡೋಗಿತ್ತು. ನಾನು ಕುಡಿಯೋಕೆ ಹೋಗ್ಲಿಲ್ಲ. ಫ್ರಿಡ್ಜ್ ಒಳಗೆ ಏನಾದರೂ ಐತಂತ ನೋಡಕ್ಕೆ ಹೋದೆ, ಬಟ್ ಏನೂ ಇಲ್ಲ ತಿನ್ನಕ್ಕೆ. ತಿಂಡಿ ಇಡ್ಲಿ ಮಾಡಿದ್ರು. ಜೊತೆ ಚಟ್ನಿ ಸೈಡ್ಸಿಗೆ. ತಿಂಡಿ ತಿನ್ನೋಣ ಅಂತ ಅಲ್ಲುಜ್ಜಿ ಮಕ ತೊಳ್ಕೊಂಡು ಬಂದು ಮಕ ಒರೆಸ್ಕೊಂತಿದ್ದೀನಿ. ನಿಲ್ಸು, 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 ನಿಲ್ಸು. Back, back, back ಬಾ. ಎಲ್ಲ ರೆಡಿಯಾಗಿ ಅಯ್ಯಪ್ಪ ಸ್ವಾಮಿದು ಗಂಧ ಇತ್ತು, ಅದನ್ನ ಇಕ್ಕೊಂಡು ತಿಂಡಿ ತಿಂತಿದ್ದೀನಿ. ಕಿರಿಕ್ ಪಾರ್ಟಿ ಮೂವಿ ಹಾಕಿರು, ಸ್ವಲ್ಪ ನೋಡಿ. ಆಚೆಕಡೆಗೆ ಬಂದೆ, ನನ್ನ ಫ್ರೆಂಡು ಬರ್ತಡೇ ಇತ್ತು, ಹೋಗೋಣ ಅಂತ. ನೋಡಿ ಫ್ರೆಂಡ್ಸ್, ರೋಡಲ್ಲೆಲ್ಲ ಗಿಡ ಎಲ್ಲ ಬೆಳೆದ್ಬಿಟ್ಟೈತೆ, ಬೇಲಿ ಥರ ಆಗ್ಬಿಟ್ಟೈತೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಸ್ಕೂಲು, ನಾನು ಫಸ್ಟ್ ಓದಿದ ಸ್ಕೂಲು. ಈ ವಿಡಿಯೋದಲ್ಲಿ ಏನು ಕಾಮಿಡಿ ಇಲ್ಲ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಇದು ಆಂಜನೇಯ ದೇವಸ್ಥಾನ, ಎಲ್ಲರೂ ಕೈ ಮುಕ್ಕೊಂಬಿಡ್ಲಿ. ನೋಡಿ ಫ್ರೆಂಡ್ಸ್, ಇವಂದೇ ಬರ್ತಡೇ, ಇವನೇ ಬರ್ತಡೇ ಬಾಯಿ. ಟೋನಲ್ಗೆ ಹೋದ್ವಿ, ಅಲ್ಲೊಬ್ಬ ಸಿಕ್ತ ಫ್ರೆಂಡ್ಸ್, ಇವನು ನನ್ನ ಫ್ರೆಂಡೇನೆ. ನೋಡಿ ಫ್ರೆಂಡ್ಸ್, ಇದು ಟೋನಲ್ ಸರ್ಕಲ್ಲು. ನಮ್ಮ ಹುಡುಗ ಬೆಂಕಿ ಹಚ್ಚಿತಾನೆ ಕೇಕಿಗೇನೆ. ಕೇಕ್ ತಗೊಂಡು ಇನ್ನಿಬ್ರು ಫ್ರೆಂಡ್ಸ್ ಬಂದ್ರು. ಬರ್ತ್ಡೇ ಬಾಯಿ ವೈಟ್ ಶರ್ಟ್ ಹಾಕೊಂಬಂದಿದ್ದ ಅಂತ ಏನೂ ಬರೆಯೋಕೆ ಹೋಗ್ಲಿಲ್ಲ ಕೇಕ್ ಎಲ್ಲ. ನಮ್ಮ ಹುಡುಗಂಗೆ ಸ್ವಲ್ಪ ಕೇಕ್ ತಿನ್ನಿಸ್ದೆ ನಾನು. ಈ ಪ್ಲೇಸು ತುಮಕೂರಲ್ಲಿರೋರ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗ ಬಿರಿಯಾನಿ ತಿನ್ನಕ್ಕೆ ಇಲ್ಲಿ ಕರ್ಕೊಂಬಂದವನೆ. ಇಲ್ಲಿ ಸಿಗೋದೇ ಚಾಟ್ ಐಟಮ್ಸು. ಊಟ ಎಲ್ಲ ಮಾಡ್ಕೊಂಡು ಸೀದಾ ಮನೆ ತಕ್ಕ ಬಂದೆ. ಇಲ್ಲೊಂದು ನಾಯಿ ಇದೆ ನೋಡಿ, ತುಂಬಾ ಕ್ಯೂಟ್ ಆಗೈತೆ. ಇದು ನನ್ನ ಸೈಕಲ್ಲು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗೋಣ ಫ್ರೆಂಡ್ಸ್, ಬಾಯ್.